ಆಯಿ ಆಯಿ, ಏನು ಮಾಡತ್ತೀರಿ?
ಏನು ಮಾಡ್ಲಪ್ಪ, ಅಡುಗೆ ಮಾಡ್ಲತ್ತೀನಿ ನೋಡು, ಮತ್ತೇನು ಮಾಡಲಿ?
ಹೌದು, ಏನು ಅಡುಗೆ ಮಾಡಿ ಆಯಿ? ನಂಗೆ ಬಕ್ಕಳ ಹಸಿವಾಗ್ಯದ ನೋಡು, ನೀ ಜಲ್ದಿ ಊಟಕ್ಕೆ ಕೊಡು, ನಾ ನಾ ಸಾಲಿಗೆ ಹೋಗ್ಬೇಕು.
ಹ್ಞೂ ಕೊಡ್ತೀನಪ್ಪ. ಇಲ್ಲೇನೋ ನಿಮ್ಮ ಮುತ್ತ ಗ್ಯಾಸ್ ತಂದು ಇಟ್ಟಿಲ್ಲಪ್ಪ, ಬಡ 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 ಅಡುಗೆ ಮಾಡಕ ಜರ ನಿಂದ್ರು. ಇನ್ನ ಅಡುಗೆ ಇನ್ನ ಮಾಡ್ಬೇಕು ಅಡುಗೆ. ಇವಾಗ ಇಟ್ಟಿನಿ ಅಡುಗೆ, ಇಡ್ತಾನ ಎಲ್ಲ ಕೆಲಸ ಆಗ್ಯದ. ಕಸ ಬಳಿಯೋದು, ಮನೆ ಒರ್ಸೋದು, ಒಗೆಯೋದು ಎಲ್ಲ ಮಾಡೀನಿ. ಈಗ ಅಡುಗೆ ಇಟ್ಟಿನಿ, ಜರ ತಡಿ. ಏನು ಏನಲ್ಲೇನು ಸಾಲಿಗೆ ಹೋಗಿ ನೀ ಏನೋ ಉದ್ಧಾರ ಆಗೋದು ಹತ್ರ, ನಿಂದ್ರು.
ಏ ಆಯಿ, ನೀನು ಹೇಳಿದ್ರೆ ಅರ್ಥ ಆಗದಿಲ್ಲ. ನನಗೆ ಬಕ್ಕಳ ಹಸಿವಾಗ್ಯದ ಅಂದ್ರೆ ಬಕ್ಕಳ ಹಸಿವಾಗ್ಯದ ಅಟ್ಟೆ. ಏನಾರ ಕೊಡು ನನಗೆ, ತಿಲ್ಲಕರ ಕೊಡು ನನಗೆ, ತಿಲ್ಲಕ್ ಬೇಕು, ಕೊಡು ಕೊಡು, ನೀ ಕೊಡು, ಸೀದಾ ಕೊಡು.
ಏಯಪ್ಪ, ನಾ ಎಲ್ಲಿಂದ ತಿಲ್ಲಕ್ ತಂದ್ಕೊಡ್ಲಿ ಯಪ್ಪ ನಿನಗೆ? ಇಲ್ಲೇ ನೀನು ಇದೊಂದು ದೊಡ್ಡ ಸಿಟಿ ಅದನು ನಿನಗೆ ತಿಲ್ಲಕ್ ತಂತಂದು ಇಡ್ಲಕ್ಕ? ರೊಟ್ಟಿ ಮಾಡ್ತೀನಿ, ಪಲ್ಯ ಮಾಡತ್ತೀನಿ, ಈಗ ರೊಟ್ಟಿ ಮಾಡ್ತೀನಿ. ಬೇಕಂದ್ರೆ ರೊಟ್ಟಿ ಪಲ್ಯ ಉಣು, ಉಂಡು ಕೇಸಿಂದ ಸಾಲಿಗೆ ಹೋಗು. ತಿಲ್ಲಕ್ ಕೊಡ ತಿಲ್ಲಕ್. ಮುಂಜಾನೆ ಮುಂಜಾನೆ ಎದ್ದು ನಾ ಏನ್ ತಿಲ್ಲಕ್ ತಂದ್ಕೊಡ್ಲಕ್ ನಿನಗೆ? ಎಲ್ಲಿ ತರಲಿ?
ಮೊನ್ನೆ ಮೊನ್ನೆ ಮುತ್ತೆ ಸಂತಿಗೆ ಹೋದಾಗ ತಂದಿದ್ನಿಲ್ಲ, ಬಾಳಿಕಾಯಿ ತಂದಿದ್ನಿಲ್ಲ, ಕೊಡು ಅವು ಕೊಡು, ನಾ ತಿಂತೀನಿ ಈಗ, ನನಗೆ ಬೇಕು.
ಹ್ಞೂ ಇವಾಗ ಗೊತ್ತಾಯ್ತು ನನಗೆ ನಿನಗೆ ಎದಕ್ಕೆ ಹಸುವಾಗತ್ತೆ ಹೇಳಿ. ನಿನ್ನ ಕಣ್ಣು ಬಾಳೆಕಾಯಿ ಮೇಲೆ ಬಿದ್ದಾವೆ ಇವಾಗ. ಹ್ಞೂ ಎಲ್ಲ ನಾಟಕ ಮಾಡಬೇಡಿಲಿ, ರೊಟ್ಟಿ ಪಲ್ಯ ಮಾಡ್ತೀನಿ, ಸೀದಾ ಉಂಡು ಕೇಸಿಂದ ಸಾಲಿಗೆ ಹೋಗು. ಬಾಳೆಕಾಯಿ ತಿಂದ್ರ ಹೊಟ್ಟೆ ತುಂಬ್ತದೆ ನಿನಗೆ? ಹಾಂ, ನಾಟಕ ಮಾಡ್ತೇನು. ಹ್ಞೂ, ಅತ್ತೆ ನಿನಗೆ ಬಾಳೆಕಾಯಿ ಬ್ರೆಡ್ ತಿನ್ಬೇಕಂದ್ರ ಹೋಗಿ ನಿಮ್ಮಪ್ಪ ನಿಮ್ಮ ಅವನ ಬಲ್ಲಿ ಇರಬೇಕು. ಇಲ್ಲಿದ್ರ ರೊಟ್ಟಿ ಪಲ್ಯ ಉಣ್ಬೇಕು ಅಷ್ಟೇ.
ಯಾಯಿ, ನನಗೆ ಅವೇನು ಹೇಳ್ಬೇಡ, ನೀ ಕೊಡ್ತಿ ಇಲ್ಲ ಹೇಳಿ ಈಗ. ಈಗ ನನಗೆ ಬೇಕಂದ್ರೆ ಬೇಕು, ಇಲ್ಲಾಂದ್ರೆ ನಾನು ಸಾಲಿಗೆ ಹೋಗಲ್ಲ ನೋಡು.
ಅಯ್ಯ ಬಿಡಿಯಪ್ಪ, ಹೋಗ್ಲಿಲ್ಲ ಅಂದ್ರೆ ನನಗೇನು ಮಾಡ್ಬೇಕಾಗ್ಯದ? ನೀನು ಸಾಲಿಗೆ ಹೋದ್ರೇನು ಬಿಟ್ರೇನು? ಆಯ್ತು ನಡಿ ಹೊಲಕ್ಕೆ ನಡಿ, ನನ್ನ ಜೊತೆ ಹೊಲಕ್ಕೆ ನಡಿ. ಬಾಲಿ ಹತ್ತಿ ಕಟ್ಟಿಗೆ ಆರ್ಸಕತ್ತೈತ, ಹೊಲಕ್ಕೆ ಕರ್ಕೊಂಡು ಹೋಗ್ತೀನಿ, ಹತ್ತಿ ಕಟ್ಟಿಗೆ ಆರ್ಸು, ಅವಾಗ ಗೊತ್ತಾಗ್ತದ ನಿನಗೆ. ಸುಮ್ಮ ರೊಟ್ಟಿ ಪಲ್ಯ ಉಂಡು ಸಾಲಿಗೆ ಹೋಗಂದ್ರ ಇಲ್ಲ ನಾಟಕ ಮಾಡ್ತೇನೆ.
ಮತ್ತೆ ಏನೇ ಅಡುಗೆನೇ ಮಾಡಿಲ್ಲಲ್ಲ, ಮತ್ತೆ ಹೆಂಗೆ ಊಟ ಮಾಡಲಿ ನಾನು? ಕೊಡು ಈಗ ಅಡುಗೆ ಕೊಡು, ಏನು ಮಾಡಿ ಕೊಡು, ನಾ ಊಟಕ್ಕೆ ಉಣ್ತೀನಿ, ಉಂಡು ಸಾಲಿಗೆ ಹೋಗ್ತೀನಿ.
ಅಯ್ಯ, ನೀನು ಒಂದ್ಸಲ ಹೇಳೋ ತಿಳಿತದಿಲ್ಲ. ಇಲ್ಲೇ ನಿಮ್ಮ ಮುತ್ತೆ ಗ್ಯಾಸ್ ತಂದಿಟ್ಟ ನಾನು ಕಾಣ್ತದಿಲ್ಲ ನಿನ್ನ ಕಣ್ಣು? ನೋಡಿಲಿ, ಒಲೆ ಉ- ಒಲೆ ಒಚ್ಚಿ ಅಡುಗೆ ಮಾಡ್ಬೇಕಂದ್ರೆ ಎಷ್ಟು ತ್ರಾಸದ, ನಿನಗೆ ಏನು ಗೊತ್ತದ? ಒಂದಿನ ಮಾಡು ಅಡುಗೆ, ಗೊತ್ತದ ನಿನಗೆ. ಮಾಡ್ಲತ್ತೀನಿಲ್ಲ, ಸ್ವಲ್ಪ ತಡ್ಕೋ. ಏನು ಅರ್ಜೆಂಟ್ ಅದೇನು? ಇನ್ನ ಸಾಲಿ ಟೈಮ್ ಹತ್ತುವರೆಗೆ ಅದ, ಇನ್ ಹೀಗೆ ಹೋತೇನು ಮೂಡಲ್ದಾಗೆ? ತಡಿ ಇನ್ನ.
ಯಾಯಿ, ನೀ ದಿನ ಒಲಿ ಮ್ಯಾಗೆ ಅಡುಗೆ ಮಾಡ್ತಿಲ್ಲ, ಏನು ಇವತ್ತು ಮಾಡತ್ತಿದೇನು? ದಿನ ಜಲ್ದಿನೇ ಮಾಡ್ತಿದ್ದಿಲ್ಲ, ಮತ್ತೆ ಇವತ್ತಾಗ ತಡ ಮಾಡಿದ್ನಿ. ಹಾಂ, ಗ್ಯಾಸ್ ಬೇಕೆ ನಿನಗೆ? ಗ್ಯಾಸ್ ಭಾಳ ಗ್ಯಾಸ್ ಮೇಲೆ ಅಡುಗೆ ಮಾಡಕ್ಕೆ ಬರ್ತದೆ ನಿನಗೆ. ನಿಂದ್ರ ಮುತ್ತೆ ಬರ್ಲಿ ತಡಿ ಹೇಳ್ತೀನಿ, ಮುತ್ತೆಗೆ ಬೈಲತ್ತಿದ್ದಿಲ್ಲ ನೀ, ತಡಿ ಹೇಳ್ತೀನಿ.
ಏ ಹೇಳ್ಕೊ ಹೋಗು. ಏ ನಿಮ್ಮ ಮುತ್ತೆ ನಂಚ್ಕಿನ ನಿಂದ ಅಂಚ್ಕಿನ, ನಾ ಏನು ಯಾರಿಗೆ ಅಂಜಂಗಿಲ್ಲ. ಹೇಳು ನಿಮ್ಮ ಮುತ್ತೆ ಬರ್ಲಿ, ನಿಮ್ಮ ಮುತ್ತೆ ನಾನೇ ಹೇಳ್ತೀನಂತ. ಅಲ್ಲ, ಊರ್ ಮಂದಿ ಎಲ್ಲ ಗ್ಯಾಸ್ ತಗೊಂಡಾರ, ಗ್ಯಾಸ್ ಮೇಲೆ ಅಡುಗೆ ಮಾಡ್ತಾರ. ಇನ್ನ ನಾನು ಹೇಳವರ್ಕ ಒಲೆ ಮೇಲೆ ಅಡುಗೆ ಮಾಡೋದು ತಪ್ಪಲಾಗ್ಯದ. ನಿಮ್ಮ ಮುತ್ತೆಗ ಹೇಳಿ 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 ಸಾಕಾಯ್ತು, ಒಂದು ಗ್ಯಾಸ್ ತರಲಾಗ್ಯಾನ. ನೀರ ನೀರ ಹೇಳು.
ಏನು ಏನೋ ಮಲ್ಲು, ಏನು ನಡ್ದದ? ಹಾಂ, ಏನೋ ನಡ್ದದಲ್ಲಪ್ಪ ಆಯಿ ಮೊಮ್ಮಗಂದು, ಏನು ನಡ್ಸಿರಿಬ್ರು?
ಏ ಮುತ್ತೆ, ಆಯಿ ಯಾವಾಗಿಂದ ನಿನಗೆ ಬೈಲತ್ತಾಳ ನೋಡು ಸುಮ್ಮ ಸುಮ್ಮನೆ. ನಾನು ಊಟ ಹಸುವಾಗ್ಯದ ಊಟ ಕೊಡು ಅಂತ ನಾ ಹೇಳ್ತೀನಿ, ಆಕಿ ನೋಡಿದ್ರೆ ನಿನಗೆ ಬೈಕೋತ್ ಕೂತಾಳ ನೋಡಕ್ಕೆ ಯಾಕೋ ನಿನಗೆ.
ಏನಪ್ಪ, ಏನು ಬೈಲತ್ತಾಳ ನಿಮ್ಮ ಆಯಿ? ನಿಮ್ಮ ಆಯಿದು ಯಾವತ್ತೂ ಬರೀ ಬೈಯೋದೇ ಇರ್ತದೆ. ಆಕಿನ ಜೋಡಿ ಸಂಸಾರ ಮಾಡತ್ತು ಐವತ್ತು ವರ್ಷ ಆಯಿತು, ಇನ್ನು ಆಕಿನ ಬೈಯೋದೇ ಮುಗಿಯಲಾಗ್ಯದ. ಏನ ಏನು ಶಾಂತವ್ವ, ಯಾಕೆ ಬೈಲತ್ತಿದಿ? ಏನಾಯ್ತು?
ಹಾ, ನಿಮ್ಮ ಮೊಮ್ಮಗಗ ಹಸುವಾಗ್ಯದತ್ತ, ಜಲ್ದಿ ಅಡಿಗೆ ಮಾಡ್ಕೊಡತ್ ಹೇಳಿ ಇಲ್ಲಿ ಬಂದು ಜಗಳ ತೆಗ್ದಾನ. ಏನು ಗ್ಯಾಸ್ ಇಟ್ಟಿದೇನು ಜಲ್ದಿ ಜಲ್ದಿ ಅಡಿಗೆ ಮಾಡ್ಕೊಡಕ? ಹಾ, ನಿನಗೆ ಎಷ್ಟು ಸಲ ಆಯ್ತು ಗ್ಯಾಸ್ ತಗೋ, ಒಂದು ಗ್ಯಾಸ್ ತಗೋ, ಊರ್ ಮಂದಿನೇ ಗ್ಯಾಸ್ ತಗೊಂಡಾರ, ನಮ್ದು ರೇಷನ್ ಕಾರ್ಡ್ ಅದ, ಎಲ್ಲ ಅದ, ಒಂದು ಗ್ಯಾಸ್ ತಗೊಂಬಾ, ನನಗೂ ಒಲಿ ಒಚ್ಚಿ ಅಡಿಗೆ ಮಾಡೋದು ಆಗಲ್ಲಾಗ್ಯದ, ವಯಸ್ಸಾಗ್ಯದ ಅಂತ ಹೇಳತ್ತೀನಿ. ಕೇಳಾರ ಕೇಳ್ತಾನೆ, ನೀ ಕಿವ್ಯಾಗಾರ ಹಾಕೊಂಡೇನು? ಇಲ್ಲಿ ಬಂದ್ ಕೇಸಿಂದ ನಾಟಕ ಮಾಡ್ತಾನೆ ಇಲ್ಲಿ ಮೊಮ್ಮಗನ ಜೊತೆ. ಏನಾಗ್ಯದತ್ತ, ಏನು ಏನಾಗ್ಬೇಕು? ಬಾಯ್ಲಿ ಮುತ್ತ ಮೊಮ್ಮಗ ಕುಂತು ಅಡಿಗೆ ಮಾಡ್ರಿ, ಒಲಿ ಒಚ್ಚಿ ಊದಿ ಊದಿ, ಅವಾಗ ಗೊತ್ತಾಗ್ತದ ನಿಮಗೆ. ಕಮ್ಮಗ ಕುದಿಸಾಕ್ತೀನಿ, ತಿಂತೀರಿ ಕೂಳು ಕುಂತು, ಅದಕ್ಕೆ ಮಾಡ್ತೀರಿ ನಾಟಕ ನೀವು. ಬರ್ರಿ ಬಾಯ್ಲಿ, ಬಂದು ಅಡಿಗೆ ಮಾಡ್ರಿ ಇಬ್ರು.
ಏ ತಡಿ, ಇನ್ನೊಂದು ಸ್ವಲ್ಪ ದಿನ ತಡಿ, ಹೇಳೀನಿ. ಪಂಚಾಯ್ತ್ಯಾಗ ಅವ ಆನಲ್ಲವ ಶೆಟ್ರವ, ಅವ್ನಿಗೆ ಹೇಳೀನಿ, ಒಂದು ನಮಗೂ ಒಂದು ಗ್ಯಾಸ್ ಬೇಕು ನೋಡಪ್ಪ ತಮ್ಮ ಅಂತ ಹೇಳೀನಿ, ಕೊಡಮ್ ತೋ ಮಾವ ಅಂತ ಹೇಳಾನ. ಇನ್ನೊಂದು ಸ್ವಲ್ಪ ದಿನ ತಡಿ, ತರ್ತೀನಂತ. ಹಂಗ್ಯಾಕೆ ಮಾಡ್ತೀವಿ? ಪಾಪ ಪಾರಗ ಹಸುವಾಗಿರ್ತದ, ಒಂದಿಟ್ಟು ಕೊಡು ಅಲ್ಲ ಉಳ್ಳಾಕ. ಹಂಗ್ಯಾಕೆ ಮಾಡ್ತಿದ್ದಿ? ಏನಾರ ಇದ್ರು ಕಡಿ ರೊಟ್ಟಿ ಮೊಸರ ಹಿಂಡಿಯಾರ ಹಾಕಿ ಕೊಡು ಉಣ್ತಾನ. ಹಂಗ್ಯಾಕೆ ಮಾಡ್ತಿದ್ದಿ? ಹ್ಞೂ, ತರ್ತೀನಂತ ಗ್ಯಾಸ್. ಗ್ಯಾಸ್ ಏನು ಎಲ್ಲಿಗಾರ ಓಡುತ್ತದೇನೋ, ತರ್ತೀನಂತ.
ಹ್ಞೂ, ತರ್ತಿದ್ದಿ ಗ್ಯಾಸ್. ಯಾವಾಗ ನಾ ಸತ್ತ ಮೇಲೆ ತರ್ತೀವಿ ಅಂತ ಕಾಣಿಸ್ತದ. ಹಾಂ, ಹತ್ತು ವರ್ಷ ಆಯ್ತು ನಿನಗೆ ಗ್ಯಾಸ್ ತುಂಬ ಗ್ಯಾಸ್ ತುಂಬ ಅಂತ ಹೇಳತ್ತು. ಈ ವರ್ಷ ಆದ್ರೆ ಇನ್ನೂ ತರಕ್ ತಯಾರಿಲ್ಲ, ಈಗ ತರ್ತಾನಂತ ಗ್ಯಾಸ್. ಭಾಳ ತಂದು ಹೆಸರತ್ತೀವಿ. ರೊಟ್ಟಿ ಪಲ್ಯ ಏನೋ ಮಾಡ್ಲತ್ತೀನಿ, ರೊಟ್ಟಿ ಇಲ್ಲ, ಕಟ್ಟಿ ರೊಟ್ಟಿ ಇಲ್ಲ, ಇದ್ರ ಕೊಡ್ತಿದ್ದೆ ಉಳ್ಳಾಕ. ನಿಂದಿರ್ಲಿ ಒಂದೊಂದು ಸ್ವಲ್ಪ ತಡೀಲಿ, ಏನೋ ಟೈಮ್ ಅದ, ಏನೋ ಹತ್ತಾಗಿಲ್ಲ. ಮಾಡ್ತೀನಿ, ಈಗ ಅಡಿಗೆ ಮಾಡ್ಕೊಡ್ತೀನಿ, ಸ್ವಲ್ಪ ಪುರ್ಸತಿ ಹಿಡೀರಿ ಇಬ್ರು. ಒಬ್ಬನೇ ಇದ್ದೆ ಇರ್ತಾನ, ಈಗ ನೀ ಒಬ್ಬ ಬಂದೇನೋ ತಿಲ್ಲಕ್, ತಡಿ.
ಏ ಆಯಿ, ನಿಮ್ಮ ಮುತ್ತೆಗೆ ಯಾಕಟ್ಟು ಬೈಲತ್ತಿದಿ? ಹಾಂ, ಆಯಿತು, ನೀ ಏನು ಅಡುಗೆ ಮಾಡೋದು ಬೇಕಾಗಿಲ್ಲ. ನಾನು ಮುತ್ತೆ ಹೋಟೆಲ್ದಾಗ ಹೋಗಿ ಉಂಡು ಕೇಸಿಂದ ಹೋಗ್ತೀವಿ. ಹೋಟೆಲ್ದಾಗೆ ನಾಷ್ಟ ತಿಂತೀವಿ ಇವತ್ತ. ನೀ ಅಡುಗೆ ನಿನ್ನೆ ಮಾಡ್ಕೊಂಡ್ಕೆ ಉಣು, ಯಾರಿಗೆ ಬೇಕಾಗಿದೆ? ನನಗೇನು ಬೇಕಾಗಿಲ್ಲ ರೊಟ್ಟಿ ಪಲ್ಯ. ದಿನಾ ರೊಟ್ಟಿ ಪಲ್ಯನೇ ಮಾಡ್ತಿದ್ದಿ, ಒಂದಿನಾರ ಬೇರೆ ಏನಾರ ಮಾಡ್ತೇನೆ.
ಹ್ಞೂ, ಅಯ್ಯೇ ಸುಬ್ಬಪ್ಪ ಬಂದ್ ನೆನಪ ನೀ. ಹ್ಞೂ, ಹೇಳಕ್ ಬಂದಾನೆ ಇಲ್ಲಿ. ಹೋಟೆಲ್ ಕೂತಿ, ಹೋಟೆಲ್ಕ ಹೋಟೆಲ್ ಹೋಲಕ್ಕೆ ನಿಮ್ಮ ಮುತ್ತೆ ಇಲ್ಲೇನು ಗಳಿಸಿಟ್ಟಾನೇನು? ಹಾಂ, ಇರೋ ಇಟ್ಟಿಟ್ಟು ಹೊಲ ಮಾರ್ಕೇಸಿನ್ ಕೂತಾನ, ಹೋಟೆಲ್ ಕೂತಾನ ಹೋಟೆಲ್ಕ. ಏನಿಲ್ಲ, ರೊಟ್ಟಿ ಪಲ್ಯ ಉಣು. ಏನು ಮಾಡ್ಬೇಕು ನಿನಗೆ ರೊಟ್ಟಿ ಪಲ್ಯ ಬಿಟ್ಟು? ಇದನ್ನು ಸಿಟಿ ಅದನು? ಹ್ಞೂ, ಹಟ್ಟಿತ್ತಂದ್ರ ಅಲ್ಲಿ ನಿಮ್ಮಪ್ಪ ನಿಮ್ಮ ಅವ್ವನ ಬಳಿ ಹೋಗಿ ಇರಬೇಕು. ನಿಮ್ಮಪ್ಪ ನಿಮ್ಮವ್ವ ಅಲ್ಲಿ ಚೈನಿ ಮಾಡ್ಕೊಂಡು ಚಂದ ಇರ್ತಾರ. ಇಲ್ಲಿ ತಂದು ನನ್ನ ಮೂಲ ಮಾಡ್ಯಾರ. ನಾ ಈ ದಿನ ಮಾಡಿ ಮಾಡಿ ಸಾಕಾಗ್ಯದ, ಈಗ ನೀನು ಒಬ್ಬನಿಗೆ ಮಾಡತ್ ಹೇಳ್ಕೇಸಿಂದ ಇಲ್ಲಿ ಬಿಟ್ಟು ಹೋಗ್ಯಾರ. ಹೋಗು ನೀವು ನಿಮ್ಮಪ್ಪ ನಿಮ್ಮ ಅವ್ವನ ಬಳಿ ಹೋಗಿ ಇರು, ಇದ್ದು ಏನು ಬೇಕಾದ್ರೂ ಉಣ್ಕೋ.
ಏ ಶಾಂತವ್ವ, ಹಂಗ್ಯಾಕಂತಿದ್ದೆ ಯಾರೇನ ಪಾರಗ? ಹಾಂ, ಯಾರ್ದಾರ ಮೊಮ್ಮಗನೇನವ? ನಮ್ಮ ಮೊಮ್ಮಗನೇ ಏನಿಲ್ಲ, ಹಂಗ್ಯಾಕೆ ಮಾಡ್ತಿದ್ದಿ? ಇರ್ಲಕ್ ತಗೋಲ್ಲ ಪಾಪ. ಮತ್ತು ಮಗ ಸೊಸಿ ಸಿಟ್ಯಾಗೇನವ್ರನ್ನ ಚೈನಿ ಮಾಡಕ್ಕಾರ? ಪಾಪ ಅವರು ದುಡಿತಾರ ಇಲ್ಲ? ದುಡಿತಾರ, ಅದಕ್ಕೆ ಬಿಟ್ಟು ಹೋಗ್ಯಾರ ಇಲ್ಲಿ. ಸಾಲಿ ಗೀಲಿ ಕಳ್ಸೋದಾಗಲ್ಲತ್ತೆ ಇಲ್ಲಿ ಬಿಟ್ಟಾರ. ಏನಾಯ್ತು ತಗೋ. ಅವ ನಿನ್ನ ಕೇಳ್ತಾನೆ ನಿನಗೆ ಏನೋ ಪಾರ್ ಒಂದಿನ ಕೇಳ್ಯದ, ಏನಾರ ಮಾಡಿ ಕೊಡೋಲ್ಲ ಒಂದಿಟ್ಟು.
ಹ್ಞೂ, ಮಗ ಸೊಸಿಯಲ್ಲಿ ಆರಾಮರ. ನಾ ಏನದಂದ್ರೆ ಇಲ್ಲಿ ಹೊಲಿ ಮೇಲೆ ಡೋಕ್ಲಕತ್ತೀನಿ, ಜಾಸ್ತಿ ನಾಟಕ ಮಾಡಬೇಡ ನೀ. ಅಟ್ಟಿತ್ತಂದ್ರೆ ನಿನಗೂ ನಿಮ್ಮ ಮಗ ಸೊಸಿ ಬಲೆ ಕಳಿಸ್ತೀನಿ, ಹೋಗಿರು, ಮೊಮ್ಮಗನಿಗೆ ನೋಡ್ಕೊಂಡು ಅಲ್ಲೇ ಇರು, ನಾ ಒಬ್ಬಾಕಿನ ಇಲ್ಲಿ ಇರ್ತೀನಂತ. ನನಗಂತೂ ಮಾಡೋದಾಗಲ್ಲ ನೋಡಿ ಮುಂದೆ. ನೀ ಸೀದಾ ಸಾಪು ಇವನಿಗೆ ಏನದಂದ್ರೆ ಅವ್ವ ಅಪ್ಪನ ಬಳಿ ಬಿಟ್ಟು ಕೇಸಿಂದ ಬಾ, ಇಲ್ಲ ಅಂತಂದ್ರೆ ಸೊಸಿ ಕರ್ಕೊಂಬಂದು ಇಲ್ಲಿ ಅಡಿಗೆ ಮಾಡ್ಲಕ್ಕಿಡು. ಯಾರು ಮಾಡ್ತಾರ? ಎಷ್ಟು ವಯಸ್ಸಾಗ್ಯದ, ಏನೋ ಅಡಿಗೆ ಮಾಡಂದ್ರೆ ಎಟ್ಟತ್ ಮಾಡ್ಬೇಕು ನಾನು? ನನಗೇನಾದಿಲ್ಲ ಒಂದು ಸ್ವಲ್ಪ ಏನಾರು.
ಏ ಯವ್ವ ತಾಯಿ, ನೀ ಭಾಳ ಒದರ್ಬೇಡ ಯವ್ವ, ಸಾಕು ಮಾಡು. ನೀ ಯಾವಾಗಾರ ಮಾಡು ಅಡ್ಗೆ, ನಿನಗೆ ಯಾವಾಗ ಮಾಡ್ಬೇಕು ಅನಿಸ್ತದ ಅವಾಗ ಮಾಡು, ಅವಾಗೇ ಉಣ್ತೀವಂತ.
ಏ ಚಿಂಟೆ, ನಡಿಯಪ್ಪ ನಡಿ. ಈ ಸಾಲ್ಯಾಗ ಅಲ್ಲಿ ಊಟ ಕೊಡ್ತಾರೆ, ಹಾಲು ಕೊಡ್ತಾರೆ, ಹಾಲು ಕುಡಿ. ಆಮೇಲೆ ಮಧ್ಯಾಹ್ನದಾಗ ಬಿಸಿ ಊಟ ಕೊಡ್ತಾರಲ್ಲ, ಊಟ ಮಾಡು. ಏನಾರ ಮಾಡಿ. ಸಂಜಿಕೆ ನಿಮ್ಮ ಮಾಯಿ ಅಡುಗೆ ಮಾಡಿರ್ತಾಳೆ, ಅವಾಗ ಬಂದು ಉಣಕತ್ತಿ. ನಡಿಯಪ್ಪ ನಡಿ. ಸುಮ್ಮನೆ ಇಲ್ಲಿ ಕೂತು ಬೈಸ್ಕೊಕಿತ್ತ ಸುಮ್ಮ ಹೋಗೋದು ಪಾಡದ. ನಡಿ ಹೋಗಮ್ ನಡಿ.
ಆಯ್ತು ಮುತ್ತೆ, ನಡಿ ಹೋಗಮ್ಮಂತ. ಈಕೆ ಚಾಂತನ ಬರೀ ಬೈಯೋದ್ರಾಗೆ ಇರ್ತಾಳೆ ಈಕೆ. ಕೆಲಸ ಏನು ಮಾಡ್ಲಿಕ್ಕೆ ಚಿಂತೆಕಿಲ್ಲ, ಬರೀ ಬೈಯೋದೊಂದೇ ಮಾಡ್ತಾಳೆ ಆಯಿ.
ಹಾಂ, ಹೋರಿ ಹೋರಿ, ಸಾಕು ಹೋರಿ. ಇಬ್ರು ಇಬ್ರು ಮಾಡಿದ್ರೆ ಗೊತ್ತಿರ್ಬೇಕಲ್ಲ ನಿಮ್ಗೆ ಏನಾರು. ನಡಿ. ಅಲ್ಲಿ ಬೀಡಿ ಸೇದ್ಕೊತ ಗುಡಿ ಕಟ್ಟಿ ಕುಂದ್ರಬೇಡ, ಜರ ಹೊಲದ ಕಡೆನೂ ಹೋಗು. ನಾ ಆಮೇಲೆ ಬರ್ತೀನಿ ಅಂತ, ಅಡಿಗೆ ಮಾಡಿಟ್ಕೆ ಬರ್ತೀನಿ. ಮತ್ತೆ ಇವನಿಗೆ ಬೇಕಲ್ಲ ಮಧ್ಯಾಹ್ನ ಊಟಕ್ಕೆ, ಬರ್ತೀನಿ ಅಂತ ನಾನು ಹೊಲಕ್ಕೆ ನಡಿ, ನಾನು ಬರ್ತೀನಿ ಅಂತ ಹೊಲಕ್ಕೆ. ಅಲ್ಲಿ ಹೊಲ ಬಿತ್ತಿ ಎಷ್ಟು ದಿನ ಆಯ್ತು, ಏನಾಗದ ಏನಿಲ್ಲ ನೋಡ್ಬೇಕಿಲ್ಲ. ಜರ ಗೋಧಿಗೆ ನೀರು ಗೀರು ಬಿಡೋದಿಲ್ಲ ನಿನಗೆ. ನಡಿ, ನಾನು ಬರ್ತೀನಿ ಅಂತ ಹೊಲಕ್ಕೆ ಒಂದು ಹೋಗ್ನಿ, ನಾನು ಬುತ್ತಿ ತೊಗೊಂಬರ್ತೀನಿ, ಅಲ್ಲೇ ಉಣಕತ್ತೆ ಅಂತ. ಇವನಿಗೆ ಇಲ್ಲೇ ಕೊಟ್ಟಿಗೆ ಬರ್ತೀನಂತ.
ಆಯ್ತು ಇವ, ಆಯ್ತು, ಹೋಗ್ತೀನಿ ಅಂತ ಹೊಲಕ್ಕೆ ಹೋಗ್ತೀನಿ. ಇವನಿಗೆ ಸಾಲಿಗೆ ಕಳಿಸ್ಕೆ ನಾ ಹೊಲಕ್ಕೆ ಹೋಗ್ತೀನಿ. ಅಡುಗೆ ಮಾಡ್ಕೆ ಬುತ್ತಿ ತೊಗೊಂಡು ಬಾ. ಇವನಿಗೆ ಇಟ್ಟು ಮಧ್ಯಾಹ್ನ ಉಣಾಕ ಊಟ ಇಟ್ಟು ಬಾ.